ಸರಿಗಮಪ ಶೋನ ಮೊದಲನೇ ಹಂತದ ಮೆಗಾ ಆಡಿಷನ್ ನಡೆದಿದ್ದು, ಈಗ ಎರಡನೇ ಮೆಗಾ ಆಡಿಷನ್ನಲ್ಲಿ ಯಾರೆಲ್ಲ ಸೆಲೆಕ್ಟ್ ಆಗಿದ್ದಾರೆ ಅಂತ ನೋಡ್ಕೊಂಬರೋಣ. ಕುಂದಾಪುರದ 21 ವರ್ಷದ ಸವಿಶ್ರೀ ಅವರು ನಗು ಎಂದಿದೆ ಮಂಜಿನ ಬಿಂದು ಎಂದು ಹಾಡಿ ಎಂಟನೇ ಕಂಟೆಸ್ಟೆಂಟ್ ಆಗಿ ಆಯ್ಕೆಯಾಗಿದ್ದಾರೆ. ಬೆಂಗಳೂರಿನ 10 ವರ್ಷದ ಮನೋಜ್ ಭಾರ್ಗವ್ ಏನೆಲ್ಲ ಮರೆತರೂ ತಮ್ಮ ಹಡೆದವ್ವನ ನೀ ಮರಿಬೇಡ ಎಂದು ಜಡ್ಜಸ್ ಮನವನ್ನು ಗೆದ್ದಿದ್ದಾರೆ. ವಿಜಯ್ ಪ್ರಕಾಶ್ ಅವರು ಈ ಪುಟ್ಟ ಹುಡುಗನ ಜೊತೆ ಸೇರಿ ಹಾಡಿ ಹೊಗಳಿ ಕುಣಿದಾಡಿದ್ದಾರೆ. ಮನೋಜ್ ಭಾರ್ಗವ್ ಅವರು ಒಂಬತ್ತನೇ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದಾರೆ. ಬೆಂಗಳೂರಿನ 18 ವರ್ಷದ ಆಗಮ ಶಾಸ್ತ್ರಿಯವರು ಮಳೆ ಬರುವ ಹಾಗಿದೆ ಎಂದು ಹಾಡಿ ಮಳೆ ಹಾಡಿನ ಸೊಗಡನ್ನು ನೀಡಿ ಸರಿಗಮಪ ಶೋನ 10ನೇ ಕಂಟೆಸ್ಟೆಂಟ್ ಆಗಿ ಆಯ್ಕೆಯಾಗಿದ್ದಾರೆ. ಹೂ ಮಾರಿಕೊಂಡೇ ಹಾಡು ಕಲಿತ ಕಾರಟಗಿಯ 25 ವರ್ಷದ ದ್ಯಾಮೇಶ್ ಅವರು ಯಾರ ಹೊಲ ಯಾರ ಮನಿ ಎಂದು ಹಾಡಿ ಎಲ್ಲ ಜಡ್ಜ್ಗಳು ಒಂದೇ ಸಾರಿ ಗ್ರೀನ್ ಬಜಾರ್ ಕೊಟ್ಟು ಮತ್ತು ಅವರಿಗೆ ಸಿಕ್ಕಿದ್ದು ಬರೀ ಮೆಡಲ್ ಅಲ್ಲ, ಜೀ ಕನ್ನಡದ ದೊಡ್ಡ ಕುಟುಂಬ. ಇವರು 11ನೇ ಕಂಟೆಸ್ಟೆಂಟ್ ಆಗಿ ಆಯ್ಕೆಯಾಗಿದ್ದಾರೆ. ನಾ ಹೇಗೆ ಬಣ್ಣಿಸಲಿ ದಾನವೇಂದ್ರ ಎಂದು ದಾನವೇಂದ್ರನ ಸುಸ್ವರದಲ್ಲಿ ವರ್ಣಿಸಿ ಸ್ವರ ಸಂಸ್ಥಾನದಲ್ಲಿ ಇರುವ ಜ್ಯೂರಿ ಮೆಂಬರ್ಸ್ ಎಲ್ಲ ಎದ್ದು ನಿಂತು ಚಪ್ಪಾಳೆ ಹೊಡೆಯುವ ರೀತಿ ಮಾಡಿದ್ದಾರೆ ಉಡುಪಿಯ 10 ವರ್ಷದ ಆರಾಧ್ಯ ರಾವ್. ಮೈಸೂರಿನ 14 ವರ್ಷದ ಲಹರಿ ಊರ ಕಣ್ಣು ಯಾರ ಕಣ್ಣು ಎಂದು ತಮ್ಮ ಖಡಕ್ಕಾದ ಧ್ವನಿಯಲ್ಲಿ ಸಮರ್ಥವಾಗಿ ಹಾಡಿ ಸರಿಗಮಪ ಶೋನ 13ನೇ ಕಂಟೆಸ್ಟೆಂಟ್ ಆಗಿ ಆಯ್ಕೆಯಾಗಿದ್ದಾರೆ. ಶುದ್ಧ ಶಾಸ್ತ್ರೀಯ ಗಾಯನದಿಂದ ಹೊಸ ಭರವಸೆಯನ್ನು ಮೂಡಿಸಿದ ಪುತ್ತೂರಿನ 21 ವರ್ಷದ ದೀಪಕ್ ಅವರು 14ನೇ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದಾರೆ. ಬೆಂಗಳೂರಿನ 5 ವರ್ಷದ ಪುಟ್ಟ ಪೋರಿ ಆರ್.ಎಸ್. ಸಿಂಚನ ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ ಎಂದು ಹಾಡಿ ಪುಟ್ಟ ಧ್ವನಿಯಿಂದ ಗುಡಿಯಲ್ಲಿರುವ ದೇವರುಗಳನ್ನೆಲ್ಲ ಕಣ್ಮುಂದೆ ತಂದು ಸರಿಗಮಪ ಶೋನ 15ನೆಯ ಪುಟ್ಟ ಸದಸ್ಯೆಯಾಗಿದ್ದಾರೆ. ಹಾಗೂ ಅರ್ಜುನ್ ಜನ್ಯ ಅವರ ಹಾಡಿಗೆ ಎಲ್ಲ ಜಡ್ಜ್ಗಳ ಜೊತೆ ಸೇರಿ ಸಖತ್ತಾಗಿ ಸ್ಟೆಪ್ ಹಾಕಿದ್ದಾರೆ. ಸಖಿ ಎಲ್ಲೆ ಮಾಧವನು ಎಂದು ತಮ್ಮ ಅದ್ಭುತವಾದ ಸ್ವರದಿಂದ ಮಾಧವನನ್ನು ಧ್ಯಾನಿಸಿ ಸರಿಗಮಪ ವೇದಿಕೆಗೆ ಬಂದ ಬಾಗಲಕೋಟೆಯ 12 ವರ್ಷದ ಅನಘಾ ಪಾಟೀಲ್ ಅವರು 16ನೇ ಸದಸ್ಯೆಯಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ಜ್ಯೂರಿ ಮೆಂಬರ್ಸ್ ಎಲ್ಲ ಅವರ ಹಾಡಿಗೆ ಎದ್ದು ಚಪ್ಪಾಳೆಯನ್ನು ಸಹ ಕೊಟ್ಟಿದ್ದಾರೆ. ಬೆಂಗಳೂರಿನ 72 ವರ್ಷದ ರಾಜು ಅವರು ಮೆಲ್ಲಗೆ ನಡೆ ಮೆಲ್ಲಗೆ ಈ ಕೋಪ ಏಕೆ ಚಿನ್ನ ಎಂದು ಹಾಡಿ ಪ್ರೇಕ್ಷಕರಿಗೆ ಸ್ವಾಭಿಮಾನ ಮತ್ತು ಜೀವನದ ಮೇಲೆ ಇರುವ ಪ್ರೀತಿಯ ಪಾಠವನ್ನು ಹೇಳಿ ಹಿರಿಯ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ.
ನದೀಮ್ ದೀಮ್ತಾನ ಅಂತ ತಮ್ಮ ಮಧುರವಾದ ಧ್ವನಿಯಲ್ಲಿ ಹಾಡಿದ ಮೈಸೂರಿನ 25 ವರ್ಷದ ರಶ್ಮಿ ಅವರು 18ನೆಯ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದಾರೆ. ಬೆಂಗಳೂರಿನ 24 ವರ್ಷದ ರಘೋತ್ತಮ್ ಅವರು ದೇವರೇ ನೀನು ಇರೋ ವಿಳಾಸವೂ ಬೇಕಾಗಿದೆ ಎಂದು ಹಾಡಿ 19ನೆಯ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದಾರೆ. ಮುಂಗಾರು ಮಳೆ 2 ಚಿತ್ರದ ಗಮನಿಸು ಒಮ್ಮೆ ನೀನು ಎಂದು ಹಾಡಿದ ಬೆಂಗಳೂರಿನ 17 ವರ್ಷದ ಪೂರ್ವಾಂಕರ್ ಅವರು 20ನೆಯ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದಾರೆ. ಬೆಳಗಾವಿಯ 14 ವರ್ಷದ ಅಮೋಘ ವರ್ಷ ಅವರು ನಾನು ಯಾರು ಯಾವ ಊರು ಎಂದು ಹಾಡಿ ಮಾತಿನಲ್ಲಿ ವಿಶ್ವಾಸ, ಹಾಡಿನಲ್ಲಿ ಉತ್ಸಾಹ ತೋರಿಸಿ ಸರಿಗಮಪ ಶೋನ 21ನೆಯ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಚೆಲುವೇ ನಿನ್ನ ನೋಡಲು ಮಾತುಗಳು ಬರದವನು ಎಂದು ಹಾಡಿದ ಫಾರೆಸ್ಟ್ ಪೊಲೀಸ್ ಆಫೀಸರ್ ತುಮಕೂರಿನ 30 ವರ್ಷದ ರಂಗನಾಥ್ ಅವರು ಕಾಡಿನ ಪರಿಸರದಿಂದ ಹಾಡಿನ ಸಂಪತ್ತನ್ನು ಪಡೆದು ಸರಿಗಮಪ ಶೋನ 22ನೆಯ ಕೊನೆಯ ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಮುಂದೆ ಕರ್ನಾಟಕದ ಎಲ್ಲೆಡೆ ಗಾಯನದ ಇಂಪನವನ್ನು ಹರಿಸಲು ಬರುತ್ತಿದ್ದಾರೆ 22 ಆಯ್ಕೆಯಾಗಿರುವ ಸ್ಪರ್ಧಿಗಳು. ಕರ್ನಾಟಕದ ಬ್ಲಾಕ್ ಬಸ್ಟರ್ ಗಾಯನ ರಿಯಾಲಿಟಿ ಶೋ ಹೊಸದಾದ ಸೀಸನ್ ನೊಂದಿಗೆ ಮರಳಿದೆ. ಇಲ್ಲಿ ಪ್ರಭಾವಶಾಲಿ ಪ್ರತಿಭೆಗಳು ತಮ್ಮ ಕೌಶಲ್ಯಗಳನ್ನು ಪ್ರದರ್ಶಿಸಲು ಮತ್ತು ಅಂತಿಮ ಟ್ರೋಫಿಗಾಗಿ ಹೋರಾಡಲು ಬರುತ್ತಿದ್ದಾರೆ. ನಿಮಗೆ ಇಷ್ಟವಾದ ಸ್ಪರ್ಧಿಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದೇ ತರಹದ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಧನ್ಯವಾದಗಳು.